ನಮಸ್ಕಾರ. ಯಕ್ಷ ಕಲಾಭಿಮಾನಿಗಳಲ್ಲಿ ವಿಜ್ಞಾಪನೆ. ಇತಿಹಾಸ ಪ್ರಸಿದ್ಧ ಪುಣ್ಯಕ್ಷೇತ್ರ ಸಾವಿರ ಸೀಮೆಯ ಒಡತಿ ಜಗನ್ಮಾತೆ ಆದಿಮಾಯೆ ಶ್ರೀ ರಾಜರಾಜೇಶ್ವರಿ ದೇವಿ ಅಮ್ಮನವರ ನವರಾತ್ರಿ ಮಹೋತ್ಸವದ ಅಂಗವಾಗಿ ಸ್ವಾಮಿ ವಿವೇಕಾನಂದ ಶ್ರೀ ರಾಮಕೃಷ್ಣ ತಪೋವನ ಇವರ ಶುಭ ಆಶೀರ್ವಾದದೊಂದಿಗೆ ಪೊಳಲಿ ರಾಮಕೃಷ್ಣ ತಪೋವನದ ಯಕ್ಷಗಾನ ಕೇಂದ್ರದ ವಿದ್ಯಾರ್ಥಿಗಳಿಂದ ಶ್ರೀ ಕ್ಷೇತ್ರ ಪೊಳಲಿಯ ರಾಜಾಂಗಣದಲ್ಲಿ ಹಾಕಿರುವ ವಿದ್ಯುತ್ ದೀಪ ಅಲಂಕೃತವಾದ ಭವ್ಯವಾದ ರಂಗುರಂಗಿನ ರಂಗಸ್ಥಳ ಜಗಮಗಿಸುವ ವೇಷಭೂಷಣದೊಂದಿಗೆ ಇದೇ ಬರುವ ದಿನಾಂಕ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರದಂದು ರಾತ್ರಿ ಏಳು ಗಂಟೆಗೆ ಸರಿಯಾಗಿ ಖ್ಯಾತ ಯಕ್ಷಗಾನ ಕಲಾವಿದರು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿಯ ಪ್ರಬುದ್ಧ ಹಿರಿಯ ಯಕ್ಷ ಕಲಾವಿದರಾದ ಶ್ರೀಯುತ ಮೋಹನ್ ಕುಮಾರ್ ಅಮುಂಚೆ ಅವರ ದಕ್ಷ ನಿರ್ದೇಶನದಲ್ಲಿ ಕೇಂದ್ರದ ವಿದ್ಯಾರ್ಥಿಗಳಿಂದ ಬಬ್ರು ವಾಹನ ಕಾಳಗ ಅಗ್ರ ಪೂಜೆ ಎಂಬ ಪೌರಾಣಿಕ ಪುಣ್ಯ ಕಥಾಭಾಗವನ್ನು ಯಕ್ಷಗಾನ ಬಯಲಾಟ ರೂಪದಲ್ಲಿ ಆಡಿ ತೋರಿಸಲಿದ್ದಾರೆ. ನಮ್ಮೆಲ್ಲ ಆತ್ಮೀಯ ಯಕ್ಷ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕುಟುಂಬ ಸಮೇತರಾಗಿ ಆಗಮಿಸಿ ಬಬ್ರು ವಾಹನ ಕಾಳಗ ಅಗ್ರ ಪೂಜೆ ಕನ್ನಡ ಪೌರಾಣಿಕ ಯಕ್ಷಗಾನವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಖ್ಯಾತ ಹಿಮ್ಮೇಳ ಭಾಗವತರು ಶ್ರೀಯುತ ಚಿನ್ಮಯ ಭಟ್ ಕಲ್ಲಡ್ಕರ್ ಅವರ ಗಾನ ಸಾರಥ್ಯದಲ್ಲಿ ಶ್ರೀ- ಶ್ರೀಯುತ ಶ್ರೀನಿವಾಸ್ ಸೋಮಾಯಿ ಇಲಾಖು ಸಮರ್ಥ ಉಡುಪರವರ ಚೆಂಡೆ ಮದ್ದಳದ ವಾದನದೊಂದಿಗೆ ಶ್ರೀ ಬಲಿಪ ರಂಜಿತ್ ರವರು ಚಕ್ರತಾಳದಲ್ಲಿ ಸಹಕರಿಸಲಿದ್ದಾರೆ. ನಮ್ಮ ಆತ್ಮೀಯ ಮಿತ್ರರು ಹಿರಿಯ ಯಕ್ಷ ಕಲಾವಿದರು ಶ್ರೀಯುತ ಮೋಹನ್ ಕುಮಾರ್ ಹಮುಂಚೆ ಅವರ ದಕ್ಷ ನಿರ್ದೇಶನದಲ್ಲಿ ನಡೆಯುತ್ತಿರುವಂತಹ ಸುಂದರ ಪುಣ್ಯ ಕಥಾನಕ ಬಬ್ರುವಾಹನ ಕಾಳಗ ಅಗ್ರ ಪೂಜೆಯನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕುಟುಂಬ ಸಮೇತರಾಗಿ ಬಂದು ವೀಕ್ಷಿಸಬೇಕು. ಪೊಳಲಿಯ ಆದಿಮಾಯೆ ಶ್ರೀ ರಾಜರಾಜೇಶ್ವರಿ ದೇವಿ ಅಮ್ಮನವರ ಕೃಪೆಗೆ ಸಹ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ ದುಬೈ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನ ಬಾಲ್ಗೆ, ಯಕ್ಷಗಾನಂ ವಿಶ್ವಗಾನಂ.